ನಿಮ್ಮ ಮೊಬೈಲ್ನಲ್ಲಿ Paytm application ಇದೆಯಾ? ಹಾಗಾದರೆ ನಿಮಗೊಂದು ಗುಡ್ ನ್ಯೂಸ್ ಇದೆ ಕೇಳಿ. ಲಾಸ್ಟ್ ಟೈಮ್ ಮೊಬಿಕ್ವಿಕ್ ಅಪ್ಲಿಕೇಶನ್ ಇಂದ ಕೂಡ 60,000 ರೂಪಾಯಿ ಕೊಟ್ಟಿದ್ರು. ಆದರೆ ಆ ಹಣವನ್ನ ಪಡೀಲಿಕ್ಕೆ ತುಂಬಾ ರೂಲ್ಸ್ ಇತ್ತು. ಆದರೆ ಈಗ Paytm application ಇಂದ ನೀವು ನಿಂತಲ್ಲೇ ಒಂದೇ ನಿಮಿಷದಲ್ಲಿ 60,000 ರೂಪಾಯಿ ಹಣವನ್ನ ಪಡೆಯಬಹುದು. ಹೊಸ ವರ್ಷದಿಂದ ಅಂದರೆ ಜನವರಿಯಿಂದ ಈ ಹೊಸ ಪೋಸ್ಟ್ ಪೇಡ್ ಆಫರ್ ಅನ್ನ ಬಿಟ್ಟಿದ್ದಾರೆ. ಈ ಹಣವನ್ನ ಪಡೆಯಲು ಯಾವುದೇ ಡಾಕ್ಯುಮೆಂಟ್ ಬೇಕಾಗಿಲ್ಲ. ಈ ಹಣವನ್ನ ನಿಮಗೆ ಒಂದು ತಿಂಗಳ ಸಾಲವಾಗಿ ನೀಡಿರ್ತಾರೆ. ಈ ಕ್ರೆಡಿಟ್ ಕಾರ್ಡ್ ಹೇಗೆ ವರ್ಕ್ ಆಗುತ್ತೋ ಅದೇ ರೀತಿ Paytm postpaid offer work ಆಗುತ್ತೆ. ಈ ಆಫರ್ ನಲ್ಲಿ ನಿಮ್ಮ ಬಳಕೆಗೆ ತಕ್ಕಂತೆ ನಿಮಗೆ ಲೋನ್ ಹಣ ಸಿಗುತ್ತೆ. Paytm ನಲ್ಲಿ ಹೆಚ್ಚು ವ್ಯವಹಾರ ನಡೆಸುವವರಿಗೆ 60,000 ರೂಪಾಯಿ ಸಿಗುತ್ತೆ ಮತ್ತು Paytm ನಲ್ಲಿ ವ್ಯವಹಾರ ಕಡಿಮೆ ನಡೆಸುವವರಿಗೆ ಕಡಿಮೆ ಹಣ ಸಿಗುತ್ತೆ. ನೀವು ಆ ಹಣವನ್ನ ಒಂದು ತಿಂಗಳು ಉಪಯೋಗಿಸಬಹುದು. ನಂತರ ತಿಂಗಳ ಮೊದಲ ದಿನ ಬಿಲ್ ಜನರೇಟ್ ಆಗುತ್ತೆ. ಅದೇ ತಿಂಗಳ 7ನೇ ತಾರೀಕು ಆ ಹಣವನ್ನ ಮರುಪಾವತಿ ಮಾಡಬೇಕಾಗುತ್ತೆ. ಇನ್ನು ಆ ಹಣ ಯಾರಿಗೆ ಸಿಗುತ್ತೆ, ಎಷ್ಟು ಹಣ ಸಿಗುತ್ತೆ, ಆ ಹಣವನ್ನ Paytm application ಇಂದ ಪಡೆದುಕೊಳ್ಳುವುದು ಹೇಗೆ, ಆ ಹಣವನ್ನ ರಿಟರ್ನ್ ಮಾಡುವುದು ಹೇಗೆ, ಆ ಹಣಕ್ಕೆ ಇಂಟ್ರೆಸ್ಟ್ ಇದೆಯಾ ಇಲ್ವಾ, ಅಥವಾ ಆ ಹಣ ಕಟ್ಟದಿದ್ರೆ ಏನಾಗುತ್ತೆ, ಈ ಎಲ್ಲಾ ಮಾಹಿತಿಯನ್ನ ದಾಖಲೆಯ ಜೊತೆ ವಿವರವಾಗಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ನಲ್ಲಿರುವ ಒಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀವಿ. ಅಥವಾ Divakartechworld ಚಾನೆಲ್ಗೆ ಭೇಟಿ ನೀಡಿ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳಬಹುದು. ಇದು 200% ಸತ್ಯ. ಈ ಚಾನ್ಸ್ ಅನ್ನ ಮಿಸ್ ಮಾಡ್ಕೊಳ್ಬೇಡಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನಷ್ಟು ಮಾಹಿತಿಗಾಗಿ ನಮ್ಮ Kannada News ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.